ಮುರಳೀಧರ ಅವರ ರಚನೆ ಬೆಣ್ಣೆ ಕದ್ದ ಕೃಷ್ಣ. ಹಾಡುತ್ತಿರುವವರು ಮಂಗಳ ನಾಡಿಗ್. ಕಟ್ಟಬೇಡ ಹಗ್ಗದಿ, ಕಟ್ಟಬೇಡ ಹಗ್ಗದಿ, ಬೆಣ್ಣೆ ಕಳ್ಳನಲ್ಲ. ಕಟ್ಟಬೇಡ ಹಗ್ಗದಿ, ಬೆಣ್ಣೆ ಕಳ್ಳನಲ್ಲ. ಕೊಟ್ಟ ರುಚಿ ಬೆಣ್ಣೆ ಸಾಕಾಯಿತಲ್ಲ, ಸಾಕಾಯಿತಲ್ಲ. ಕೊಟ್ಟ ರುಚಿ ಬೆಣ್ಣೆ ಸಾಕಾಯಿತಲ್ಲ. ಕಟ್ಟಬೇಡ ಕಳ್ಳನಲ್ಲ, ಕಟ್ಟಬೇಡ ಕಳ್ಳನಲ್ಲ. ಜರೆವರೆಲ್ಲರೂ ಬೆಣ್ಣೆ ಕಳ್ಳ ಕೃಷ್ಣನು, ಜರೆವರೆಲ್ಲರೂ ಬೆಣ್ಣೆಯ ಕಳ್ಳ ಕೃಷ್ಣನು. ಅರೆ ಸಣ್ಣವ ಅಮ್ಮ ಕದಿಯಲಾರೆನು, ಅರೆ ಸಣ್ಣವ ಅಮ್ಮ ಕದಿಯಲಾರೆನು. ಬರೆ ಚಾಡಿಯ ಹೇಳುವಳು ಸುನ್ನನು, ಬರೆ ಚಾಡಿಯ ಹೇಳುವರು ಸುಳ್ಳನು. ಖರೆ ಸವಿದೆ ಅಮ್ಮನ ಬೆಣ್ಣೆ ರುಚಿಯನು, ಖರೆ ಸವಿದೆ ಅಮ್ಮನ ಬೆಣ್ಣೆ ರುಚಿಯನು. ಕಟ್ಟಬೇಡ ಕಳ್ಳನಲ್ಲ, ಕಟ್ಟಬೇಡ ಕಳ್ಳನಲ್ಲ. ಆಟಕ್ಕೆ ಗೋಪರೊಂದಿಗೆ ಹೋದೆನು, ಇಟ್ಟ ಬೆಣ್ಣೆಯೂ ನಾಳೆಗೆಂದು ತಿಳಿದೆನು. ಆಟಕ್ಕೆ ಗೋಪರೊಂದಿಗೆ ಹೋದೆನು, ಇಟ್ಟ ಬೆಣ್ಣೆಯು ನಾಳೆಗೆಂದು ತಿಳಿದೆನು. ಕೆಟ್ಟು ಹೋದರೆಂದು ತಿಳಿದು ತಿಂದೆನು, ಕೆಟ್ಟು ಹೋದರೆಂದು ತಿಳಿದು ತಿಂದೇನು. ಅಟ್ಟದಲ್ಲಿಟ್ಟಿಹ ಬೆಣ್ಣೆಯ ಕಳ್ಳನಲ್ಲನು, ಕೆಟ್ಟು ಹೋದರೆಂದು ತಿಳಿದು ತಿಂದೇನು. ಅಟ್ಟದಲ್ಲಿಟ್ಟಿಹ ಬೆಣ್ಣೆಯ ಕಳ್ಳನಲ್ಲನು, ಕಳ್ಳನಲ್ಲನು. ಕಟ್ಟಬೇಡ ಹಗ್ಗದಿ, ಬೆಣ್ಣೆ ಕಳ್ಳನಲ್ಲ. ಕಟ್ಟಬೇಡ ಕಳ್ಳನಲ್ಲ, ಕಟ್ಟಬೇಡ ಕಳ್ಳನಲ್ಲ. ಕೇವಲ ಕೃಷ್ಣನು ಬೆಣ್ಣೆ ಕಳ್ಳನಲ್ಲನಿವನು, ಕೇವಲ ಕೃಷ್ಣನು ಬೆಣ್ಣೆ ಕಳ್ಳನಲ್ಲನಿವನು. ಇವನು ಬೆಣ್ಣೆ ಮಾತ್ರ ಕದಿಯಲಾರನು. ಕೇವಲ ಕೃಷ್ಣನು ಬೆಣ್ಣೆ ಕಳ್ಳನಲ್ಲನಿವನು, ಇವನು ಬೆಣ್ಣೆ ಮಾತ್ರ ಕದಿಯಲಾರನು. ಅವನು ಎಲ್ಲ ಪಾಪ ಕರ್ಮ ಕದಿವನು, ಅವನು ಎಲ್ಲ ಪಾಪ ಕರ್ಮ ಕದಿವನು, ದೇವನಾದ ಕೃಷ್ಣ ಶ್ರೀ ಹರಿಷ ವಿಠಲನು, ಹರಿಷ ವಿಠಲನು. ಅವನು ಎಲ್ಲ ಪಾಪ ಕರ್ಮ ಕದಿವನು, ದೇವನಾದ ಕೃಷ್ಣ ಶ್ರೀ ಹರಿಷ ವಿಠಲನು, ಹರಿಷ ವಿಠಲನು. ಕಟ್ಟಬೇಡ ಹಗದಿ ಬೆಣ್ಣೆ ಕಳ್ಳನಲ್ಲ, ಕೊಟ್ಟ ರುಚಿ ಬೆಣ್ಣೆ ಸಾಕಾಯಿತಲ್ಲ, ಸಾಕಾಯಿತಲ್ಲ. ಕಟ್ಟಬೇಡ ಕಳ್ಳನಲ್ಲ, ಕಟ್ಟಬೇಡ ಕಳ್ಳನಲ್ಲ, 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 ಕಳ್ಳನಲ್ಲ.